ಪಶ್ಚಿಮ ಬೆಂಗಳೂರು ಭಾವಸಾರ ಕ್ಷತ್ರಿಯ ಸೇವಾ ಸಮಾಜ ಅಂತ ನಮ್ಮದು 8ನೇ ವರ್ಷದಿಂದ ಇದು ಸತತವಾಗಿ ನಡ್ಕೊಂಡ್ ಬರ್ತಾ ಇದೆ. ಪ್ರತಿ ವರ್ಷ ಏಪ್ರಿಲ್ ಕೊನೆಯ ಭಾನುವಾರ ನಾವು ಈ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಒಂದು ಭಾವಸಾರ ಕ್ಷತ್ರಿಯ ಸೇವಾ ಸಮಾಜ ಟ್ರಸ್ಟ್ ಅಂತ ಓಪನ್ ಮಾಡಿದ್ದೀವಿ. ಇದು ಏನಪ್ಪ ಅಂದರೆ ವರ್ಲ್ಡ್ ವೈಡ್ ಇದೆ. ಆ ಥರದೊಂದು ಅವಕಾಶ ಪ್ರತಿಯೊಬ್ಬರಿಗೂ ನಾವು ಕೊಟ್ಟಿದ್ದೇವೆ.
ಪ್ರತಿ ವರ್ಷನೂ ನಾವು ಒಂದೊಂದು ತಿಂಗಳು ಒಂದೊಂದು ಕಡೆ ಒಂದೊಂದು ಭಾಗದಲ್ಲಿ ನಾವು ಪಾಂಡುರಂಗ ಉತ್ಸವ ಮಾಡ್ತೀವಿ.
ಪಶ್ಚಿಮ ಬೆಂಗಳೂರು ಭಾವಸಾರ ಕ್ಷತ್ರಿಯ ಸೇವಾ ಸಮಾಜ ಅಂತ ನಮ್ಮದು 8ನೇ ವರ್ಷದಿಂದ ಇದು ಸತತವಾಗಿ ನಡ್ಕೊಂಡ್ ಬರ್ತಾ ಇದೆ. ಪ್ರತಿ ವರ್ಷ ಏಪ್ರಿಲ್ ಕೊನೆಯ ಭಾನುವಾರ ನಾವು ಈ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಕಡೆಯಿಂದ ಭಕ್ತಾದಿಗಳು ಬರ್ತಾರೆ. ಅದರಲ್ಲಿ ವಾರ್ಕರಿಗಳು, ಭಜನಾ ಮಂಡಳಿಯವರು ನೂರಾರು ಜನ ಸೇರಿ ಈ ಕಾರ್ಯಕ್ರಮ ಮಾಡ್ತೀವಿ. ಕನಿಷ್ಠ ಪಕ್ಷ 1,000 ಜನ ನಾವು ಸೇರ್ತೀವಿ. ಅಂದರೆ ನಮ್ಮ ಟೀಮು ಇವತ್ತು ವರ್ಷಕ್ಕೆ ಒಂದ್ಸರಿ ಈ ಥರ ಸೇರುತ್ತೆ. ನಮ್ಮ ಬೆಂಗಳೂರಲ್ಲಿ 33-35 ಸಮಾಜಗಳಿದೆ. ಎಲ್ಲ ಕಡೆ ಇದೇ ಥರ ಕಾರ್ಯಕ್ರಮ ನಡೆಯುತ್ತೆ. ನಮ್ಮಲ್ಲಿ ವಿಶೇಷ ಏನಂದರೆ ಹೆಚ್ಚಿನ ಜನಸಂಖ್ಯೆ ಸೇರ್ತಾರೆ, ಆ ಥರ ಇರುತ್ತೆ. ಮತ್ತು ಬಂದಿರತಕ್ಕಂಥ ಪ್ರತಿಯೊಂದು ಭಕ್ತಾದಿಗಳಿಗೂ ಭಜನೆಯಿಂದ ಹಿಡಿದು, ಪೂಜಾ ಕಾರ್ಯಕ್ರಮದಿಂದ ಹಿಡಿದು, ಊಟದಿಂದ ಹಿಡಿದು ಪ್ರತಿಯೊಂದು ವ್ಯವಸ್ಥೆ ಅಚ್ಚುಕಟ್ಟಾಗಿ ನಮ್ಮವರೆಲ್ಲ ಸೇರಿ ಮಾಡ್ತೀವಿ. ಅದೊಂದು ಭಾಳ ವಿಶೇಷತೆ. ಈ ಪಾಂಡುರಂಗ ನಮಗೆ ಎಲ್ಲರಿಗೂ ಒಂದು ಒಳ್ಳೆ ಶಕ್ತಿ ಕೊಟ್ಟಿದ್ದಾನೆ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ. ಹಾಗೆಯೇ ಇಲ್ಲಿರ್ತಕ್ಕಂಥ ಎಲ್ಲ ಸುತ್ತಮುತ್ತಲಿನ ಜನ ನಮಗೆ ಸಹಕಾರ ಕೊಡ್ತಾರೆ. ಅದೊಂದು ಭಾಳ ಖುಷಿ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಕಾರ್ಯಕ್ರಮ ಮಾಡಬೇಕಂತ ನಾವಿದ್ದೀವಿ. ಅದೇ ರೀತಿ ನಮ್ಮ ಭಾವಸಾರ ಕ್ಷೇತ್ರ ಸಮಾಜಕ್ಕೋಸ್ಕರ ಒಂದು ಭಾವಸಾರ ಕ್ಷೇತ್ರ ಸೇವಾ ಸಮಾಜ ಟ್ರಸ್ಟ್ ಅಂತ ಓಪನ್ ಮಾಡಿದ್ದೀವಿ. ಇದು ಏನಪ್ಪ ಅಂದರೆ ವರ್ಲ್ಡ್ ವೈಡ್ ಇದೆ. ಆ ಥರದೊಂದು ಅವಕಾಶ ಪ್ರತಿಯೊಬ್ಬರಿಗೂ ನಾವು ಕೊಟ್ಟಿದ್ದೇವೆ. ಇಲ್ಲಿ ಏನಪ್ಪ ವಿಶೇಷ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಪ್ರತಿಯೊಂದು ಕುಟುಂಬ ಸದಸ್ಯರಿಗೂ ನಾವೊಂದು ID ಕಾರ್ಡನ್ನು ಕೊಡ್ತಾ ಇದ್ದೀವಿ. ವಿಶೇಷವಾದ ID card. ಇದು ಯಾವ ಕಮ್ಯುನಿಟಿನಲ್ಲೂ ಕೊಟ್ಟಿಲ್ಲ. ನಮ್ಮ ಕಮ್ಯುನಿಟಿನಲ್ಲಿ ಒಂದು ವೆಬ್ಸೈಟ್ ಮಾಡಿ ವೆಬ್ಸೈಟ್ ಮುಖಾಂತರ ಪ್ರತಿಯೊಬ್ಬ ಭಾವಸಾರ ಕಮ್ಯುನಿಟಿಯವ್ರನ್ನು ಒಂದೆಡೆ ಸೇರಿಸೋ ಕಾರ್ಯಕ್ರಮ ಮಾಡಿದ್ದೀವಿ. ಅದೊಂದು ತುಂಬ ವಿನೂತನ ಕಾರ್ಯಕ್ರಮ. ಈಗ ಪ್ರಪಂಚದಾದ್ಯಂತ ಈ ಒಂದು ವಿನೂತನ ಕಾರ್ಯಕ್ರಮಕ್ಕೆ ಎಲ್ಲ ಕಡೆಯಿಂದ ಆನ್ಲೈನಲ್ಲಿ ಇದನ್ನು ತಗೊಳ್ತಾ ಇದ್ದಾರೆ, ಮೆಂಬರ್ಶಿಪ್ ತಗೊಳ್ತಾ ಇದ್ದಾರೆ. ಅವರಿಗೊಂದು ಮೆಂಬರ್ಶಿಪ್ ID card ಕೊಡ್ತೀವಿ. ಅದು ಜಸ್ಟ್ ಲೈಕ್ ಆಧಾರ್ ಕಾರ್ಡ್ ಥರ ಇರುತ್ತೆ. ಆ ID ಕಾರ್ಡಿಂದ ಪ್ರತಿಯೊಬ್ಬ ಭಾವಸಾರರಿಗೂ ನಾವು ಭಾವಸಾರ ಕ್ಷೇತ್ರ ಸಮಾಜದವರು ಅಂತ ಐಡೆಂಟಿಟಿ ಆಗುತ್ತೆ. ಅದೇ ರೀತಿ ಅದು ಸೆನ್ಸಸ್ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಈಗ ನಮಗೆ ಯಾರೇ ಯಾವುದೇ ರೀತಿ ಜನಗಣತಿ ಮಾಡಿದ್ರು ಕೂಡ ಅದು ವ್ಯವಸ್ಥಿತವಾಗಿ ಮಾಡಿಲ್ಲ, ಅದು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಸರ್ಕಾರಕ್ಕೆ ಅದು ಗೊತ್ತಿಲ್ಲ. ಈಗ ಕೇವಲ 1,08,000 ಇದ್ದಾರೆ ಅಂತ ತೋರಿಸಿದ್ದಾರೆ. ನಾವು ಬೆಂಗಳೂರು ಭಾಗದಲ್ಲಿ ಒಂದೇ ಕಡೆ 2 ಲಕ್ಷ ಜನ ಇದ್ದೀವಿ.
ಕಡಿಮೆ ಅಂದರೆ 2 ಲಕ್ಷ ಅಂಕಿಅಂಶ ಇದೆ. ಆಲ್ ಓವರ್ ಕರ್ನಾಟಕದಲ್ಲಿ ನಾವು 17ರಿಂದ 20 ಲಕ್ಷ ಜನ ಇದ್ದೀವಿ. ಅದು ನಾವು ಈಗ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ, ತರಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಯಾಕಂದರೆ ಅವರಿಗೂ ಗೊತ್ತಿಲ್ಲ ಪಾಪ, ಯಾವುದೋ ಒಂದು ಅಂಕಿಅಂಶ ತೊಗೊಂಡು ಬರೀ ಕಡಿಮೆ ಜನಸಂಖ್ಯೆ ತೋರಿಸಿದ್ದಾರೆ. ನಾವು ಶಾಂತವಾಗಿ ಎಲ್ಲ ಕಡೆ ನಾವು ಶಾಂತಿ ಪ್ರಿಯರು, ಪ್ರಪಂಚದಾದ್ಯಂತ ಇದ್ದೀವಿ. ಕರ್ನಾಟಕದ ಮೂಲೆ ಮೂಲೆಯಲ್ಲೂ ನಮ್ಮ ಸಮಾಜಗಳಿದೆ. ಸಮಾಜದಲ್ಲಿ ಪ್ರತಿ ವರ್ಷ ಈ ಥರ ದಿಂಡಿ ಉತ್ಸವ ಮಾಡ್ತೀವಿ ಪಾಂಡುರಂಗಂದು. ನಮಗೆ ಮುಖ್ಯವಾಗಿ panduranga ಎಲ್ಲರಿಗೂ ಎಲ್ಲ ರೀತಿಯ ಸಹಕಾರ ಮಾಡಿಕೊಡ್ತಾ ಇದ್ದಾರೆ. ನಮ್ಮದು ಶಾಂತಿಪ್ರಿಯ ಸಮಾಜ. ಈ ಸಮಾಜ ಜನಕ್ಕೆ ಗೊತ್ತಾಗಬೇಕು, ಸರ್ಕಾರಕ್ಕೆ ಗೊತ್ತಾಗಬೇಕು, ಎಲ್ಲೂ ಗೊತ್ತಾಗಬೇಕಂತ ನಾವು ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ನೀವು ಬಂದಿದ್ದು ಭಾಳ ಖುಷಿ ಆಯಿತು, ಭಾಳ ಧನ್ಯವಾದಗಳು.
ಎಲ್ಲ ನಿಮ್ಮ ಮಾಧ್ಯಮ ಮಿತ್ರರಿಗೆ ನಮ್ಮ ಪಶ್ಚಿಮ ಬೆಂಗಳೂರು ಭಾವಸಾರ ಸಮಾಜದಿಂದ ವಂದನೆಗಳು. ನಮ್ಮಲ್ಲಿ 26ರಿಂದ 27 panduranga ದೇವಸ್ಥಾನಗಳಿದೆ ಬೆಂಗಳೂರಿನಲ್ಲಿ. ಪ್ರತಿ ವರ್ಷವೂ ನಾವು ಒಂದೊಂದು ತಿಂಗಳು ಒಂದೊಂದು ಕಡೆ ಒಂದೊಂದು ಭಾಗದಲ್ಲಿ ನಾವು ಪಾಂಡುರಂಗ ಉತ್ಸವ ಮಾಡ್ತೀವಿ. ಎಲ್ಲ ಭಾಗದಲ್ಲೂ ಈ ಗೋವಿಂದರಾಜ ನಗರ ಮತ್ತು ವಿಜಯನಗರ ಭಾಗದಲ್ಲಿ ನಮ್ಮದೊಂದು 5,000 ಜನಸಂಖ್ಯೆ ಇದೆ ಹೆಚ್ಚು ಕಡಿಮೆ. ನಾವು ಪ್ರತಿ ವರ್ಷವೂ ಪಾಂಡುರಂಗನ ಉತ್ಸವಗಳನ್ನು ಎಲ್ಲ ಭಾಗದಲ್ಲೂ ಮಾಡ್ತೀವಿ, ಶಾಂತಿಯುತವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ರೀತಿ ಈ ವಿಜಯನಗರದಲ್ಲಿ 8 ವರ್ಷದಿಂದ ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಜನಾಂಗದವರು ಸಹಕಾರ ಕೊಟ್ಟಿದ್ದಾರೆ, ಅವರಿಗೆ ನಾವು ಆಭಾರಿಗಳಾಗಿದ್ದೀವಿ. ಸರ್ಕಾರಕ್ಕೇನಿಲ್ಲ, ಅವರು ಮನೆಯಲ್ಲಿ ಕುತ್ಕೊಂಡು ಯಾವುದೋ ಒಂದು ಕಮ್ಯುನಿಟಿನ ಓಲೈಕೆ ಮಾಡೋಕ್ಕೆ ಮಾಡ್ತಾ ಇದ್ದಾರೆ. ಇದು ಮುಂದೆ ನಡೆಯಲ್ಲ. ನಾವು ಕ್ಷತ್ರಿಯರು, ಕ್ಷತ್ರಿಯ ಧರ್ಮ ಪಾಲಿಸ್ತಾ ಇದ್ದೀವಿ.